ಇವಾಗ ನೋಡಿ, ನಗರಸಭೆಯಲ್ಲಿ ಇವಾಗ ಮೀಟಿಂಗ್ ನಡೀತಾ ಇದೆ, ಜನರಲ್ ಬಾಡಿ ಮೀಟಿಂಗ್ ನಡೀತಾ ಇದೆ. ನಾನೇ ತೊಗೊಂಡೋಗಿ ಮೀಟಿಂಗಲ್ಲಿ ಬಿಟ್ಬಿಡೋಣ, ಇರ್ತಾರೆ ಏನೋ ನೋಡೋಣ ಇವರು ಅಂತ ಅಧ್ಯಕ್ಷರು ಇದ್ರು, ನಮ್ಮ ಕಮಿಷನರ್ ಸಾಹೇಬರು ಇದ್ರು, ಇವ್ರಿಗೆಲ್ಲ ಕರ್ಕೊಂಡು ಬಂದು ತೋರಿಸಿದ್ರೆ ಓಡ್ತಾ ಇದ್ದಾರೆ ಅವರು.
ಕನ್ಸ್ಟ್ರಕ್ಷನ್ ಡೆಬ್ರೀಸ್ ಹಾಕಿದ್ರು. ಅದು ಸ್ಯಾಂಕ್ಷನ್ ಇನ್ನೊಂದು ವಾರದಲ್ಲಿ ಆದರೆ ಅದನ್ನೆಲ್ಲ ಟಿಪ್ಪರ್ಗಳು ಇಟ್ಕೊಂಡು ಅದನ್ನ ಅಲ್ಲಲ್ಲ ಓಡಾಡೋಕ್ಕಲ್ಲ, ಏನೋ ಬೇರೆ ಗಿಡ ಗಿಡ ಹಾಕಿ ಏನೋ ಮಾಡಿ ಇದು ಮಾಡೋದು, ಕ್ಲೀನ್ ಮಾಡಿಸ್ಬೇಕು.
ಅಲ್ಲ, ಇವಾಗ ಇಮಿಡಿಯೇಟ್ಲಿ ಏನಾದರೂ ಜೆ ಸಿ ಬಿ ಬಿಟ್ಟು ಸ್ವಲ್ಪ ಮೈದಾನ
ಪೂರ್ತಿ ಮೈದಾನನ ಕ್ಲೀನ್ ಮಾಡಿ
ಏನು ಹೇಳ್ದೆ
ಅದೇ ಹೇಳ್ತಾ ಇರೋದು.
ಪೂರಾ ಹನಿಗೆರೆ ಸುಂದ್ರೆ ಪೂರಾ ತೋಸ ಗುಡ್ಡೆ ಸಭಿ ಮಟ್ಟಿಗೆ ಐನಿ ಪೂರಾ ಲೆವೆಲ್
ಇವಾಗ ನೀವು
ಪೂರಾ ಲೆವೆಲ್
ಕರಾಲು ಲೆವೆಲ್ ಮಾಡಿದ್ರೆ
ಎಲ್ಲ ಲೆವೆಲ್ ಮಾಡಿದ್ಬಿಡ
ಅದು ದೇವ್ ಈ ಗೋಧುಮ್ನಾಥ್ ಫಾರ್ಮು ಅಂತ ಅದು.
ಸುಮಾರು ಒಂದು ನೂರು ಸಿಗ್ತದೆ, ನೂರು ಸಿಗ್ತದಣ್ಣ ಸರ್, ನೂರು ಸಿಗ್ತದೆ ಅದು ಲೆವೆಲ್ ಮಾಡಿದ್ರೆ.
ಗೋಧುಮ್ ನಾಲ್ಕು ಮಾಮ
ಇವಾಗ ನಿಮ್ಗೆ
ನೂರೂನು.
ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಬಂದಿರೋದು ಸರ್ ಇದು,
ಎಲ್ಲ ಮನೆಯಲ್ಲಿ
ನಿನ್ನೆ ಒಂದು ಬಂದೇ ಇದೆ ಸರ್, ಹಿಡ್ಕೊಂಡು ಬಂದಿದ್ದಾನೆ.
ಬೇರೆ ಮನೆಯಲ್ಲಿ ಎಲ್ಲ ನಮ್ಮ ಮನೆಯಲ್ಲಿ ಬಂದಿರೋದು. ಮಕ್ಕಳಿಗೆ ಕಷ್ಟ ಬಿಡ್ತಾ ಇತ್ತು
ಅಲ್ಲೇ ಇರೋದು, ಅದಕ್ಕೆ ಪಕ್ಕದಲ್ಲಿ ಇರೋದು ಮನೆ ಇವ್ರದ್ದು.
ಪಕ್ಕದಲ್ಲಿನೇ.
ಟೆಕ್ಸ್ ಹಾಕ್ಸ್ಬಿಡಿ ಸರ್, ಹಾಕಿ ಫಾಸ್ಟ್ ಆಗುತ್ತೆ.
ಹೌದು ಸರ್, ಸ್ವಲ್ಪ ದಯವಿಟ್ಟು ಮಾಡಿ.
ಇವಾಗ
ಮಾಡ್ಲಿಲ್ವಾ? ಮಾಡ್ಲಾ?
ಇವಾಗ ಇವಾಗ ಇದು ಬಂದ್ರೆ ದೇವ್ರು ಬಂದಂಗ.
ಹ್ಞೂ, ಹಂಗಂತ ನೀವು ಇದು ಮಾಡಬೇಡಿ, ಅದು ಇದು.
ನಾವು ಯಾರಿಗೂ ಹೊಡಿಯಕ್ ಕೊಡೋದಿಲ್ಲ ನಾವು.
Yes sir.
ನಾನೇ
ಹೇಳಿ ಸರ್, ಏನು ಸಮಸ್ಯೆ, ಏನಾಗಿತ್ತು?
ಸರ್, ಇದು ಕೋಲಾರ ವಾರ್ಡ್ ನಂಬರ್ ಇಪ್ಪತ್ತೆರಡು ನ್ಯಾಮತಿ ದರ್ಗಾದಲ್ಲಿ ಅಲ್ಲಿ ಒಂದು ನಮ್ಮ ನಗರಸಭೆ ಜಾಗ ಇದೆ, ಒಂದು ಮೂರು ಎಕರೆ ಐದು ಗುಂಟೆ ಒಂದು ಜಾಗ ಇದೆ. ಅದು ಆ ಜಾಗ ಏನೋ ಹೈ ಹೈಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ. ಇವಾಗ ಕೇಸು ಯಾರಿಗಾಗ್ತದಾಗಲಿ, ಅದು ಆ ಜಾಗನಲ್ಲಿ ಗಿಡಗಳೆಲ್ಲ ಜಾಸ್ತಿ ಬಂದುಬಿಟ್ಟು ಹಾವು ಎಲ್ಲ ಮಕ್ಕಳಾಗ್ಬಿಟ್ಟು ಎಲ್ಲ ಮನೆಗಳಿಗೆ ಹಾವು ಮಕ್ಕಳೆಲ್ಲ ಹೋಗ್ತಾ ಇದೆ. ನೋಡಿ, ನನ್ನ ನೆನ್ನೆಲ್ಲ ಮೊನ್ನೆ ಒಂದು ಹಾವು, ನಿನ್ನೆ ಒಂದು ಹಾವು, ಇವತ್ತೊಂದು ಹಾವು. ಇವಾಗ ನಾನೇ ನನ್ನ ನನ್ನ ಕೈಯಿಂದ ಹಿಡ್ದು ಹಾವು ಹಿಡಿಯೋರಿಗೆ ಫೋನ್ ಮಾಡಿದೆ, ಅವರೆಲ್ಲೋ ಈಚೆ ಕಡೆ ಇದ್ದೀನಿ ಅಂತ ಹೇಳಿದ್ರು. ಇವಾಗ ಅವ್ರು ಬರೋ ಅಷ್ಟು ಒಳಗಡೆ ಇವಾಗ ಮನೆಯಲ್ಲಿ ಎಲ್ಲ ನಾವು ದೂರ ಬಿಟ್ಟರೆ ಮಕ್ಕಳೆಲ್ಲ ಇರ್ತಾರೆ, ಯಾರಿಗ ನಾವು ಕಚ್ಬಿಟ್ರೆ ಪ್ರಾಣನೇ ಹೋಗ್ಬಿಡ್ತದೆ.
ಲೇಡೀಸ್ ಎಲ್ಲ.
ಅದ್ರಿಗೆ ನಾನೇ ನನ್ನ ಕೈಯಿಂದ ಹಿಡ್ದು ಅದು ಏನೋ ಸ್ವಲ್ಪ ಆ ವಿಡಿಯೋ ಅವರು ಹೆಂಗೆ ಹಿಡಿತಾರೆ ನೋಡ್ಕೊಂಡು ಅದು ಸ್ವಲ್ಪ ಐಡಿಯಾ ಇತ್ತು ನನಗೆ. ಆ ಐಡಿಯಾಯಿಂದ ಹಾವು ಹಿಡ್ಕೊಂಡು ನಾನೇ, ಯಾಕಂದರೆ ಹಾವು ಎಲ್ಲ ನಾನು ಕಾಣಿಸಿದ್ರೆ ನಾನು ಹೊಡಿಯೋಕೆ ಕೊಡೋದಿಲ್ಲ, ನಾನೇ ಅವ್ರಿಗೆ ಕರ್ಸಿ ಹಾವು ಹಿಡಿಯೋವ್ರಿಗೆ ಹಿಡ್ದು ತೊಗೊಂಡೋಗಿ ಬೆಟ್ಟದಲ್ಲಿ ಬಿಟ್ಟು ಬಿಟ್ಬಿಡೋಕೆ ಹೇಳ್ತೀನಿ.
ಮತ್ತು ಆ ಒನ್ ಏಯ್ಟಿ ಒನ್ ಜಾಗ ಇದೆಯಲ್ಲ, ಆ ಜಾಗದಿಂದ ನಮಗೆ ಜಾಸ್ತಿ ತೊಂದರೆ ಆಗ್ತಾಯಿದೆ. ಏನು ಅಲ್ಲಿ ಗಿಡಗಳೆಲ್ಲ ಜಾಸ್ತಿ ಬಂದುಬಿಟ್ಟಿದೆ. ಅಲ್ಲಿ ಎಲ್ಲಿ ಸ್ವಲ್ಪ ಜೆ ಸಿ ಬಿ ತೊಗೊಂಡೋಗಿ ಕ್ಲೀನ್ ಮಾಡೋಕ್ಕೆ ಹೋದ್ರೆ ಅಲ್ಲಿ ಅವ್ರು ಗಲಾಟೆ ಮಾಡೋಕ್ಕೆ ಬರ್ತಾರೆ. ಇಲ್ಲ, ಇದು ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ, ನೀವು ಮಾಡೋಕ್ಕೆ ಕೋರ್ಟ್ನಲ್ಲಿ ನಿಮಗೆ ಆಗ್ಬಿಳ್ಳಪ್ಪ, ಅದು ನಾವು ನಮಗೇನು ತೊಂದರೆ ಇಲ್ಲ, ಬಟ್ ಈ ಜಾಗದಿಂದ ನಮಗೆ ತೊಂದರೆ ಆಗ್ತಾ ಇದೆ, ಇಲ್ಲಾಂದರೆ ನಿನ್ನ ಜಾಗ ಇದ್ದರೆ ನೀನು ಫೆನ್ಸಿಂಗ್ ಏನಾದರೂ ಮಾಡ್ಕೋ, ಇಲ್ಲಾಂದರೆ ಕ್ಲೀನ್ ಮಾಡ್ಕೋ ಅಂತ ನಾವು ಹೇಳ್ತೀವಿ ಅವ್ರಿಗೆ. ಇವಾಗ ಅವರು ಕ್ಲೀನ್ ಮಾಡಲ್ಲ, ಇವಾಗ ನಾವು ಕ್ಲೀನ್ ಮಾಡೋಕೆ ಹೋದ್ರೆ ನಮಗೂ ಕ್ಲೀನ್ ಮಾಡೋಕೆ ಬಿಡೋದಿಲ್ಲ ಅಂದರೆ ಜಾಸ್ತಿ ತೊಂದರೆ ಆಗ್ತಾ ಇದೆ ಆ ಜಾಗದಿಂದ. ಇವಾಗ ಮನೆಯಲ್ಲಿ ಬಂದುಬಿಟ್ರೆ ಮಕ್ಕಳೆಲ್ಲ ಇರ್ತಾರೆ, ಯಾರಿಗಾನ ಕಚ್ಬಿಟ್ರೆ ಪ್ರಾಣನ ಹೋಗ್ಬಿಡುತ್ತೆ, ಯಾರಿಗೂ ತೊಂದರೆ ಆಗೋದು ಬೇಡ. ಅದ್ರಿಗೆ ನಾನು ಇವಾಗ ನನ್ನ ಉದ್ದೇಶ ಏನಂದರೆ ಯಾರಿಗೂ ತೊಂದರೆ ಆಗಬಾರ್ದಂತ. ಇವಾಗ ಆ ಜಾಗದಿಂದ ಎಲ್ರಿಗೂ ತೊಂದರೆ ಆಗ್ತಾ ಇದೆ, ಅಲ್ಲಿ ಓಡಾಡೋ ಜನಗೂ ತೊಂದರೆ ಆಗ್ತಾ ಇದೆ, ಅಲ್ಲಿರೋ ಮನೆಗಳಿಗೂ ತೊಂದರೆ ಆಗ್ತಾ ಇದೆ. ಆ ಜಾಗ ಸ್ವಲ್ಪ ಕ್ಲೀನ್ ಮಾಡಿ ಸ್ವಲ್ಪ ಏನಾದರೂ ಫೆನ್ಸಿಂಗ್ ಏನಾದರೂ ಆಗಿಬಿಟ್ರೆ ಅಲ್ಲಿಂದ ಏನು ಒಳಗಡೆಯಿಂದ ಈಚೆಗಡೆ ಬರೋದಿಲ್ಲ, ಈಚೆಗಡೆಯಿಂದ ಯಾರು ಕಸನೂ ಏನು ತೊಗೊಂಡು ಬಂದು ಹಾಕೋದಿಲ್ಲ. ಅದ್ರಿಗೆ ನಾನು ಇವತ್ತು ಮೀಟಿಂಗ್ ನಡೀತಾ ಇದೆ ನಮ್ಮ ಕೋಲಾರ ನಗರಸಭೆಯಲ್ಲಿ. ನಾನು ನಾನೇ ನನ್ನ ಕೈಯಿಂದ ಹಿಡಿದೇ ತೊಗೊಂಡು ಬಂದು ಯಾವ ಕಮಿಷನರ್ ಸಾಹೇಬರಿಗೆ, ಅಧ್ಯಕ್ಷರು ಮೇಡಮ್ಗೆ, ಎಲ್ಲ ನಮ್ಮ ನಗರಸಭೆ ಸದಸ್ಯರು ಎಲ್ಲ ಇದ್ದಾರೆ, ಅವ್ರಿಗೆಲ್ಲ ತೋರಿಸ್ತಾ ಇದ್ದೀನಿ. ನಮಗೆ ಫಸ್ಟು ಆ ಜಾಗ ಕ್ಲೀನ್ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಇದು ಒಂದು ಒಂದು ದಿವಸ ಅಲ್ಲ, ಡೈಲಿ.